ನಮ್ಮೆಲ್ಲ ಕನ್ನಡ ಜನತೆಗೆ ನಮ್ಮ ನಮಸ್ಕಾರಗಳು.
ಬೀಸಳೆ ಮಲ್ಲಮ್ಮ ಬ್ಯಾಸರಿಕೆ ಹೋದವೆ.
ಅಮ್ಮ ಬಿಸಕಲ್ತಂದ್ರೇನಮ್ಮ ಹೊಸದ?
ಮನೆ ಓಪನಿಂಗ್ ಇತ್ತಲ್ಲಮ್ಮ, ಬಿಸಕಲ್ಲು, ಒಣಕೆ, ಶಾವಿಗೆ ಮಣೆ, ಒಳಕಲ್ಲೆಲ್ಲ ತಗೊಂಬಂದು ಪೂಜೆಗೆ ಹಾಕಿದ್ವಾ.
ಅಕ್ಕ ಬೀಸಕಲ್ ಇರ್ಬೇಕಲ್ಲಕ್ಕ, ಮುಂಚೆ ನಾವೆಲ್ಲ ಬೀಸ್ತಿದ್ದಿಲ್ಲೇನಕ್ಕ? ಬೀಸೋದು ಕುಟ್ಟೋದು ನಾವೆಲ್ಲ ಮಾಡ್ತಿದ್ದಿಲ್ವಾ?
ಅದೆಲ್ಲ ಬಿಟ್ಟು ಈಗ ನಮ್ಗೆಲ್ಲ
ಬಿಟ್ಟಲ್ಲ ಇವೆಲ್ಲ ಸಮಸ್ಯೆ ಇರ್ಬೇಕಕ್ಕ. ಬಹಳ ಒಳ್ಳೆ ಕೆಲಸ ಮಾಡಿದಿ.
ಕೈ ನೋವು, ಕೈ ನೋವು, ಕಾಲ್ ನೋವು ಎಲ್ಲ ಬಂದು
ಬೇಕಂದ್ರೆ ಯಾರಾದ್ರೂ ಮದ್ವೆ ಕಾರ್ಯ ಕಟ್ಟೆಗೆ ಇಸ್ಕೊಂಡ್ ಹೋಗ್ತಾರೆ. ಇರ್ಬೇಕಕ್ಕ.
ಸುಮ್ನೆ ಶಾಸ್ತ್ರಕ್ಕೆ ಅಂದ್ರೆ ಸರಿ
ಗೌರಮ್ಮ ಮನೆಗಿದ್ರೆ ಬಹಳ ಒಳ್ಳೇದು.
ಆಮೇಲೆ ಅಮ್ಮ ಮನೆಯಾಗೆ ಇದನ್ನ ಫಸ್ಟ್ ಪೂಜೆ ಮಾಡಿ ಮದುವೆ ಕಾರ್ಯಕ್ರಮಗಳನ್ನ ಆರಂಭ ಮಾಡೋದು. ನೀನ್ ಬಹಳ ಒಳ್ಳೆ ಕೆಲಸ ಮಾಡಿದ್ಯಮ್ಮ ಬಿಸಿ ಬಿಸಕಲ್ ತಂದು.
ನಾವು ಮುಂಚೆ ಇವೆಲ್ಲ ಬೀಸಿ ಕುಟ್ಟಿ ಎಲ್ಲ ಅಡ್ಗೆ ಮಾಡ್ತಿದ್ವಲ್ಲಮ್ಮ, ಹಳ್ಳಿಗಳಾಗೆ ಬೀಸೋಕಲ್ಲೇ ಸಿಗೋದ್ ಕಷ್ಟ ಆಗಿತ್ತು. ಒಂದ್ ಮನೆಗ್ ಬೀಸೋಕಲ್ಲಿದ್ರೆ ಹತ್ತು ಮನೆ ಅಲ್ಲಿ ಬೀಸ್ಬೇಕಿತ್ತು. ಅವಾಗ ಬಹಳ ಕಷ್ಟ ಆದ್ರೆ ಕಷ್ಟ ಇತ್ತು. ಯಾಕೆ ತಗೊಳಕ್ ಆಗ್ತಿಲ್ಲ ಬೀಸೋಕಲ್ ದುಡ್ಡು ಕೊಟ್ಟು ಬಡತನ. ಅದಕ್ಕೆ ಹಳ್ಳಿ ಒಳಗೆ ರೈತ ದೊಡ್ಡ ರೈತರು ಒಂದ್ ಮನೆ ಮುಂದೆಲ್ಲ ಹಜಾರದಾಗೆಲ್ಲ ಒಳಕಲ್ಲು, ಒಣಕೆ, ಬೀಸೋಕಲ್ಲೆಲ್ಲ ಅಲ್ಲಿ ಹಾಕಿ ಬೀಸ್ಕೊಂಡ್ ಹೋಗ್ರಿ, ಕುಟ್ಕೊಂಡ್ ಹೋಗ್ರಿ ಅಂತ ಪಾಪ ಹೇಳೋರು. ಅವಾಗೆಲ್ಲ ಸರ್ವತ್ತಾಗ್ಲಿ ರಾಗಿ ಬೀಸಿ ಭತ್ತ ಕುಟ್ಟಿ ಅವಾಗ ಅಡುಗೆ ಮಾಡಿ ಉಣ್ತಿದ್ರ. ಅವ್ರ ಖುಷಿಗೆ ಅವ್ರ ಮೇಲೆ ಶುಭಾಶಯಗಳಂದು ಅವ್ರ ಮನೆಗಳು ಸೊಸೆಯರ ಮೇಲೆ ಹಾಡು ಹೇಳಿ ಬರ್ತಿದ್ವಿ ನಾವು.
ಹಾಡು ಅಕ್ಕ ಹೇಳನ್ವ ಹಾಡು ಯಾವ್ದಂತ ಹೇಳಂತ.
ಹೇಳಮ್ಮ. ಒಳ್ಳು ಒಣಿಕೆ ದಾನ, ಕಲ್ಲು ಗೂಟ ದಾನ, ಮಜ್ಜಿಗೆ ದಾನ, ಶಿವದಾನ, ಸುವಿ ಬ ಸುವಿ ಸುವಿ ಬ.
ಒಳ್ಳು ಒಣಕೆ ದಾನ, ಕಲ್ಲು ಗೂಟ ದಾನ, ಮಜ್ಜಿಗೆ ದಾನ, ಶಿವದಾನ, ಸುವಿ ಬ ಸುವಿ ಸುವಿ ಬ.
ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಒಳಗೆ ಮಗ ಬರಲಿ, ಸುವಿ ಬ ಸುವಿ ಸುವಿ ಬ.
ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವ ಬರಲಿ, ಪಲ್ಲಕ್ಕಿ ಒಳಗೆ ಮಗ ಬರಲಿ, ಸುವಿ ಬ ಸುವಿ ಸುವಿ ಬ.
ಪಲ್ಲಕ್ಕಿನೇ ಒಳಗೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯ ಸೊಸೆ ಬರಲಿ, ಸುವಿ ಬ ಸುವಿ ಸುವಿ ಬ.
ಪಲ್ಲಕ್ಕಿ ಒಳಗೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯ ಸೊಸೆ ಬರಲಿ, ಸುವಿ ಬ ಸುವಿ ಸುವಿ ಬ.
ಪಲ್ಲಕ್ಕಿನೇ ಒಳಗೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯ ಸೊಸೆ ಬರಲಿ, ಸುವಿ ಬ ಸುವಿ ಸುವಿ ಬ.
ಪಲ್ಲಕ್ಕಿ ಒಳಗೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯ ಸೊಸೆ ಬರಲಿ, ಸುವಿ ಬ ಸುವಿ ಸುವಿ ಬಾ.
ಏಸಂದು ಬೀಸಿದರು ಬ್ಯಾಸುರಿಕೆ ನಮಗಿಲ್ಲ ಬ್ಯಾಸಾಯ ಉಳ್ಳಾರ ಮನೆ ಮುಂದೆ ಸುವಿ ಬ ಸುವಿ ಸುವಿ ಬ.
ಏಸಂದು ಬೀಸಿದರು ಬ್ಯಾಸರಿಕೆ ನಮಗಿಲ್ಲ ಬ್ಯಾಸ ಉಳ್ಳಾರ ಮನೆ ಮುಂದೆ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಬ್ಯಾಸಾಯ ಉಳ್ಳಾರ ಮನೆ ಮುಂದೆ ಕಂಡುಗೋದ ರಾಶಿ ಬೀಸಿದರು ದಣುವಿಲ್ಲ ಸುವಿ ಬ ಸುವಿ ಸುವಿ ಬ.
ಬ್ಯಾಸಂದು ಬೀಸಿದರು ಬ್ಯಾಸರಕ್ಕೆ ನಮಗಿಲ್ಲ ಬ್ಯಾಸ ಉಳ್ಳಾರ ಮನೆ ಮುಂದೆ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಬ್ಯಾಸಾಯ ಉಳ್ಳಾರ ಮನೆ ಮುಂದೆ ಕಂಡುಗೋದ ರಾಶಿ ಬೀಸಿದರು ದಣುವಿಲ್ಲ ಸುವಿ ಬ ಸುವಿ ಸುವಿ. ಏಸಂದು ಬೀಸಿದರು ಬ್ಯಾಸುರಿಕೆ ನಮಗಿಲ್ಲ ಬ್ಯಾಸಾಯ ಉಳ್ಳಾರ ಮನೆ ಮುಂದೆ ಸುವಿ ಬ ಸುವಿ ಸುವಿ ಬ.
ಏಸಂದು ಬೀಸಿದರು ಬ್ಯಾಸರಿಕೆ ನಮಗಿಲ್ಲ ಬ್ಯಾಸ ಉಳ್ಳಾರ ಮನೆ ಮುಂದೆ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಬ್ಯಾಸಾಯ ಉಳ್ಳಾರ ಮನೆ ಮುಂದೆ ಕಂಡುಗೋದ ರಾಶಿ ಬೀಸಿದರು ದಣುವಿಲ್ಲ ಸುವಿ ಬ ಸುವಿ ಸುವಿ ಬ.
ಬ್ಯಾಸ ಉಳ್ಳಾರ ಮನೆ ಮುಂದೆ ಕಂಡುಗದ ರಾಶಿ ಬೀಸಿದರೆ ದಣವೇ ಇಲ್ಲ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಕೊಯ್ಯಾಡಿ ಕಾಲಾಡಿ ತೋಳಾಡಿ ಭುಜವಾಡಿ ನಾಗಾರಡಿ ಹಂಗೆ ನಡುವಾಡಿ ಸುವಿ ಬ ಸುವಿ ಸುವಿ ಬ.
ಕೈಯಾಡಿ ಕಾಲಾಡಿ ತೋಳಾಡಿ ಭುಜವಾಡಿ ನಾಗಾರಡಿ ಹಂಗೆ ನಡುವಾಡಿ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ನಾಗಾರ ಎಡಿಯಂಗೆ ನಡುವಾಡಿ ಸರಸ್ವತಿಯೇ ನೀನಾಡಿ ನಮ್ಮ ತೊದಲೋಗಿ ಸುವಿ ಬ ಸುವಿ ಸುವಿ ಬ.
ನಾಗರ ಎಡಿಯಂಗೆ ನಡುವಾಡಿ ಸರಸ್ವತಿಯೇ ನೀವಾಡಿ ನಮ್ಮ ತೊದಲೋಗಿ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಬಾಗಿಲ ಬಳಿಯಮ್ಮ ರಂಗೋಲೆ ಹಾಕಮ್ಮ ಬಣ್ಣ ಬಣ್ಣದ ಹೂವ ಮುಡಿಸಮ್ಮ ಸುವಿ ಬ ಸುವಿ ಸುವಿ ಬ.
ಬಾಗಿಲ ಬಳಿಯಮ್ಮ ರಂಗೋಲಿ ಹಾಕಮ್ಮ ಬಣ್ಣ ಬಣ್ಣದ ಹೂವ ಮುಡಿಸಮ್ಮ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಬಣ್ಣ ಬಣ್ಣದ ಹೂವ ಮುಡಿಸಮ್ಮ ಶ್ರೀರಂಗ ರಂಗೋಲೆ ಮೇಲೆ ಇರುತ್ತಾನೆ ಸುವಿ ಬ ಸುವಿ ಸುವಿ ಬ.
ಬಾಗಿಲ ಬಾಗಿಲ ಬಳಿಯಮ್ಮ
ಬಣ್ಣ ಬಣ್ಣದ ಹೂವ ಮುಡಿಸಮ್ಮ ಶ್ರೀರಂಗ ರಂಗೋಲೆ ಮೇಲೆ ಇರುತ್ತಾನೆ ಸುವಿ ಬ ಸುವಿ ಸುವಿ ಬ.
ಬಣ್ಣ ಬಣ್ಣದ ಹೂವ ಮುಡಿಸಮ್ಮ ಶ್ರೀರಂಗ ರಂಗೋಲೆ ಮೇಲೆ ಇರುತ್ತಾನೆ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಬಾಗಿಲ ತೊಳೆಯಮ್ಮ ಭಾಗ್ಯವ ಪಡೆಯಮ್ಮ ಬಾಗಿಲಿಗೆ ತೋರಣವ ಕಟ್ಟಮ್ಮ ಸುವಿ ಬ ಸುವಿ ಸುವಿ ಬ.
ಬಾಗಿಲ ತೊಳೆಯಮ್ಮ ಭಾಗ್ಯವ ಪಡೆಯಮ್ಮ ಬಾಗಿಲಿಗೆ ತೋರಣ ಕಟ್ಟಮ್ಮ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಬಾಗಿಲಿಗೆ ತೋರಣವ ಕಟ್ಟಮ್ಮ ಶ್ರೀರಂಗ ಬಾಗಿಲ ಮೇಲೆ ಇರುತ್ತಾನೆ ಸುವಿ ಬಾ ಸುವಿ ಸುವಿ ಬಾ.
ಬಾಗಿಲಿಗೆ ತೋರಣ ಕಟ್ಟಮ್ಮ ಶ್ರೀರಂಗ ಬಾಗಿಲ ಮೇಲೆ ಇರುತ್ತಾನೆ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಅಂಗಳವ ಬಳಿಯಮ್ಮ ರಂಗೋಲಿ ಹಾಕಮ್ಮ ರಂಗು ರಂಗಿನ ಹೂವ ಮುಡಿಸಮ್ಮ ಸುವಿ ಬಾ ಸುವಿ ಸುವಿ ಬಾ.
ಅಂಗಳ ಬಳಿಯಮ್ಮ ರಂಗೋಲಿ ಹಾಕಮ್ಮ ರಂಗು ರಂಗಿನ ಹೂವ ಮುಡಿಸಮ್ಮ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ರಂಗು ರಂಗಿನ ಹೂವ ಮುಡಿಸಮ್ಮ ಶ್ರೀರಂಗ ದಾಸನಾಗಿ ಮನೆಗೆ ಬರುತ್ತಾನೆ ಸುವಿ ಬಾ ಸುವಿ ಸುವಿ ಬಾ.
ರಂಗು ರಂಗಿನ ಹೂವ ಮುಡಿಸಮ್ಮ ಶ್ರೀರಂಗ ದಾಸನಾಗಿ ಮನೆಗೆ ಬರುತ್ತಾನೆ ಸುವ್ವಿ ಬಾ ಸುವ್ವಿ ಸುವ್ವಿ ಬಾ.
ಈ ಹಾಡನ್ನು ಕೇಳಿದ ಎಲ್ಲರಿಗೂ ಧನ್ಯವಾದಗಳು.